ತೋರದು. ಈ ಕಷ್ಟದಲ್ಲಿ ಹೇಗೆ ಕಾಲ ಕಳಿಬೇಕಾತ ಸದ್ಗುರು?
ಆ ಹೇ ಕಾಂತೆ, ಧೈರ್ಯವೇ ಸರ್ವ ಸಾಧನವು.
ಹಾ ಹಾ ಹಾ
ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನಮ್ಮ ಮೇಲೆ ಇರಲಿ.
ಹಾ
ಮುಂದೇನು ಗತಿ ಸತ್ಯೇ ಕಾಣ.
ಹಾ ಏ ಗುರುವರ ಚಂದ್ರ, ನಿನ್ನ ಅಮರಾವತಿ ಪಂಚ ಪಶು ರಕ್ಕಸರು ತೆಗೆದುಕೊಂಡು ಹೋದರು.
ಹ ಹ
ಅಮರಾವತಿಯ ಸಿಂಹಾಸನ ಗದ್ದಿಗೆ ನಾನೇ ಸ್ವಾಮಿ ಎಂದು ಮಹಿಷಾಸುರನು ಆಳುತ್ತಿರನು.
ಹ
ನಮ್ಮ ಸುರಲೋಕವು ಅರವಾಯ್ತು.
ಹ
ಆ ಇಷ್ಟೇ ಅಂತ ಕಾಣಬೇಕು ಜೀರಾ ಮಹೇಶ್ವರ.
ಎಲ್ಲ ಸಾರಥಿ, ನಾನು ಏನು ಮಾಡಲಿ? ಆ ದೇವರ ಆಜ್ಞೆ ಇಲ್ಲದ ಕಾರಣ ನಾವು ಎಷ್ಟು ಕಷ್ಟಪಟ್ಟರೂ ಈ ಲೋಕ ಜನರಿಗೆ ಸುಖವು ಸಿಗಲಿಲ್ಲ. ಆ ರಕ್ಕಸರು ಕಾಡಿಸಿ ಪೀಡಿಸಿದ್ದರಿಂದ ಈ ಧನುಜರಿಗೆ ಮರಣ ಮಾರ್ಗವಾಗುವುದು, ಈ ಅಧರ್ಮಿಯರಿಗೆ ಮರಣವೆಲ್ಲಿಹುದು? ಹೇಳಿದೆಯೇ ಸಾರಥಿ, ಇವರನ್ನು ಸರಿ ಬಡಿಯಲು ಆ ಪರಮಾತ್ಮನ ಆಜ್ಞೆಯೂ ಇಲ್ಲ. ನಾವೆಲ್ಲ ಸಮಚಿತ್ತದಿಂದ ಸುಖ ದುಃಖವನ್ನು ಅನುಭವಿಸೋಣ. ಈಗ ಅತಿ ಬೇಗ.
ಕೇಳು, ನಿಮ್ಮ ದುಃಖವನ್ನು ಈ ಸಭೆಯಲ್ಲಿ ಯಾರು ಕೇಳುವರು?
ಹಾ ಹಾ.
ಸುಮ್ಮನೆ ಅಡಿಡು ನಿನ್ನ ಕಷ್ಟವನ್ನು ನುಡಿ.
ಈ ಹೆಂಗಸರ ಸೋತಲ ಮದ್ದರ ನಿಂತರೆ ನಮ್ಮ ಮಹಿಷಾಸುರಪ್ಪನಿಗೆ ವೈರಿಗಳಾಗಬೇಕಾಗುತ್ತದೆ. ಇದಕ್ಕೆ ನೀತಿ ಉಂಟೆ? ಸೋತೆ ವಾಮತೆ ಸುರಪ್ಪನ ನಿತಿಗದಾರಿ ಮತ್ತೆ ಮಸ್ತಕದಳು. ಇದರ ತಾತ್ಪರ್ಯ ಏನೆಂದರೆ, ಲೋಕದಲ್ಲಿ ಹತ್ತಿವ ನೋಡಿದರು ನೋಡಿರಬಹುದು, ಬಿಳಿಯಕ್ಕಾಗಿ ಕಂಡವರು ಕಂಡಿರಬಹುದು, ಕೆಲವರಲ್ಲಿ ಮೇಲೆ ಹೆಚ್ಚಿ ಕಂಡರು ಕಾಣಬವರು. ಆದರೆ ಈ ಹೆಂಗಸರ ಮನಸ್ಸು ಕಾಣುವುದು ದುರ್ಲಭ. ಇವರ ದುಃಖವನ್ನು ಹೇಳುತ್ತ ನಿಂತರೆ ನಮಗೆ ಎಳೆಯಾಗುವುದು. ಜಾಗ್ರದಿಂದ ಅನುಕಟ್ಟಬ್ಬ ಸಾಗು.
ಆಹಾ ವಿಧಿಯೇ, ಮಹಾಮಹಿಮರನ್ನು ರೂಪಗೆಡಿಸಿದಿ, ತಪಸ್ಸಿಗಳ ತಪಭಂಗ ಮಾಡಿದಿ, ವಿರಕ್ತಗಳಿರುವರನ್ನು ಕಾಮ ವಶಕ್ಕೆ ಕೊಟ್ಟಿದ್ದೀವಿ. ನಿನಗೆ ಸರಿ ಯಾರು? ತ್ರಿಮೂರ್ತಿಗಳಿಗೂ ಸಾಧ್ಯವಿಲ್ಲ. ನನ್ನ ಪಾಡೇನು? ಗರಿಗರಿಕನಾದ ಗುರುಸಿದ್ಧ ಕಾಪಾಡು, ನನ್ನ ಕಷ್ಟ ನೋಡು ದೇವ ಮಹಾನುಭಾವ.
ಆ ಹೇ ವಲ್ಲಭ, ದುಃಖವನ್ನು ಹೇಗೆ ಸಹಿಸಲಿ ತಾಳಲಾರೆ.
ಆ ಹೇ ವಲ್ಲಭಿ, ಹ ಹ
ಹೇ ರಮಣ, ಅಮರಾವತಿಯ ಸೌಭಾಗ್ಯವು ನೆನಪಿಗೆ ಬರುವುದು, ದುಃಖವಾಗುವುದು ಕಾಂತ.
ಹ.
ಅಯ್ಯಯ್ಯೋ ಹರ ಹರ, ಈ ಅರಣ್ಯದಲ್ಲಿ ಹುಲಿ ಕರಡಿ ನುಂಗಬಾರ್ದೆ, ಹುಡುಗರು ಕರೆಯಬಾರ್ದೆ ದೇವಾ ಭಕ್ತರ ದೇವ.
ಅಯ್ಯೋ ದಯ ಮಾಡಿರಿ, ನನಗೋಸ್ಕರ ಈ ಸ್ತ್ರೀಯರಿಗೆ ಎಂತಹ ಕಷ್ಟ. ನನಗೊಂದು ಮಾತು ನೆನಪಿಗೆ ಬಂದಿರುವುದು. ಮುಂದೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಮುಂದೆ ಮೊರೆ ಇಡೋಣ. ಶಾಂತರಾಗಿರಿ ಕಾಂತಿಯರೇ.